ನಮಸ್ಕಾರ ರೀ ಎಲ್ಲರಿಗೆ. ಇದು ಹದಿನೈದರಿಂದ ಮೂವತ್ತು ಲಕ್ಷಗಳನ್ನು ಖರ್ಚು ಮಾಡಿರುವಂಥ ಶೆಡ್ ಆಗಿದೆ. ಐದುನೂರಿಂದ ಸಾವಿರ ಕುರಿಗಳನ್ನು ಹಿಡಿಯುವಂಥ ಸಾಮರ್ಥ್ಯ ಹೊಂದಿರುವುದು. ಇದರ ಮೇವು ಸಾಕಾಣಿಕೆ ಹಾಗೂ ಇದರ ಕುರಿಗಳನ್ನು ಯಾವ ರೀತಿಯಿಂದ ನೀರು ಹಾಗೂ ಅದರ ವ್ಯವಸ್ಥೆ, ಅದಕ್ಕೆ ಯಾವ ರೀತಿಯಿಂದ ನಾವು ಮಾನಿಟರ್ ಮಾಡಬೇಕನ್ನೋ ಕ್ಯಾಮ್ರಾ ಕೂಡ ಇಲ್ಲಿ ಅಳವಡಿಸಲಾಗಿದೆ. ಇದರಲ್ಲಿ ಫ್ಯಾನ್ ಕೂಡ ಅಳವಡಿಸಿದ್ದೆ ಲಾಗಿದೆ. ಸೊ ಇದರಲ್ಲಿ ನಾವು ಕುರಿಗಳನ್ನು ಸುವ್ಯವಸ್ಥಿತವಾಗಿ ಅದು ಅವುಗಳನ್ನು ಆರೋಗ್ಯಕರವಾಗಿ ನಾವು ಸಾಕಲು ಇಲ್ಲಿ ತುಂಬ ಸಾಕಷ್ಟು ಅನುಕೂಲಕರವಾದ ಎನ್ವೈರ್ಮೆಂಟನ್ನು ನಾವು ಕ್ರಿಯೇಟ್ ಮಾಡಿದ್ದೇವೆ. ಇದೇ ರೀತಿ ಈ ಈ ಹೊಲದಲ್ಲಿ ಗಿಡ ಈ ಗಿಡಗಳೇನೆಂದರೆ ಬಾಳೆ, ತೆಂಗು ಮತ್ತು ಹೆಬ್ಬೇವು, ಬೇವಿನ ಗಿಡಗಳು ಹಾಗೂ ಸಾಗುವಾನಿ ಗಿಡಗಳು. ಒಟ್ಟು ಹದಿನಾರು ಎಕರೆಗಳಲ್ಲಿ ನಾವು ಇದನ್ನು ಹಚ್ಚಿಕೊಂಡಿದ್ದೇವೆ. ಸೊ ಇದರಿಂದ ನಮಗೆ ಹೆಚ್ಚಿನ ವರ್ಷಗಳ ನಂತರವೂ ಆದಾಯದ ಮೂಲ ಈ ಗಿಡಗಳಲ್ಲಿ ನಾವು ಕಾಣುವುದಾಗಿದ್ದರೆ, ಅದರ ಜೊತೆಗೆ ಕುರಿ ಸಾಕಾಣಿಕೆಯನ್ನು ನಾವು ಇಲ್ಲಿ ನೋಡುವಂಥದ್ದಾಗಿದೆ. ಸೊ ಇದರಿಂದ ನಮಗೆ ಉತ್ತಮವಾದ ಲಾಭ ಗಳಿಸಲು ಅನುಕೂಲವಾಗುತ್ತದೆ ಮತ್ತು ಕೃಷಿಕರು ಹೀಗೆ ಒಂದರ ಕೃಷಿಯ ಜೊತೆಗೆ ಸಮಗ್ರ ಕೃಷಿಗಳನ್ನು ಮಾಡುವ ಮೂಲಕ ನಾವು ಕೃಷಿಯನ್ನು ಮಾಡೋದು ಬಹಳ ಒಳ್ಳೆಯ ಪರಿಣಾಮಕಾರಿಯಾದ ಆರ್ಥಿಕ ವ್ಯವಸ್ಥೆಯನ್ನು ಹೊಂದಲು ಸಾಧ್ಯವಾಗುತ್ತದೆ.